ಐವತ್ತು ಭಾರತದ ಸ್ವಾತಂತ್ರ್ಯ ಹೋರಾಟಗಾರರ ಹೆಸರುಗಳು. ಒಂದು ಮಹಾತ್ಮ ಗಾಂಧಿ, ಎರಡು ಜವಾಹರ್ಲಾಲ್ ನೆಹರು, ಮೂರು ಸುಭಾಷ್ ಚಂದ್ರ ಬೋಸ್, ನಾಲ್ಕು ಭಗತ್ ಸಿಂಗ್, ಐದು ಚಂದ್ರಶೇಖರ್ ಆಜಾದ್, ಆರು ಬಾಲಗಂಗಾಧರ ತಿಲಕ್, ಏಳು ಸರ್ದಾರ್ ವಲ್ಲಭಭಾಯ್ ಪಟೇಲ್, ಎಂಟು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್, ಒಂಬತ್ತು ಲಾಲಾ ಲಜಪತ್ ರಾಯ್, ಹತ್ತು ಬಿಪಿನ್ ಚಂದ್ರಪಾಲ್, ಹನ್ನೊಂದು ರಾಮ್ ಪ್ರಸಾದ್ ಬಿಸ್ಮಿಲ್ಲಾ, ಹನ್ನೆರಡು ರಾಜಗೋಪಾಲಾಚಾರಿ, ಹದಿಮೂರು ಅಶ್ಫಾಕುಲ್ಲಾ ಖಾನ್, ಹದಿನಾಲ್ಕು ಶಹೀದ್ ಉಧಮ್ ಸಿಂಗ್, ಹದಿನೈದು ರಾಜಾರಾಮ್ ಮೋಹನ್ ರಾಯ್, ಹದಿನಾರು ವಿನಾಯಕ್ ದಾಮೋದರ್ ಸಾವರ್ಕರ್, ಹದಿನೇಳು ಅನ್ನಿ ಬೆಸೆಂಟ್, ಹದಿನೆಂಟು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಹತ್ತೊಂಬತ್ತು ಮಂಗಲ್ ಪಾಂಡೆ, ಇಪ್ಪತ್ತು ಜತೀಂದ್ರನಾಥ್ ಮುಖರ್ಜಿ, ಇಪ್ಪತ್ತೊಂದು ಚಿತ್ತರಂಜನ್ ದಾಸ್, ಇಪ್ಪತ್ತೆರಡು ಸುಖದೇವ್, ಇಪ್ಪತ್ತ್ಮೂರು ರಾಜ್ಗುರು, ಇಪ್ಪತ್ತ್ನಾಲ್ಕು ದಾದಾಬಾಯಿ ನವರೋಜಿ, ಇಪ್ಪತ್ತೈದು ಕಿತ್ತೂರು ರಾಣಿ ಚೆನ್ನಮ್ಮ, ಇಪ್ಪತ್ತಾರು ಸಂಗೊಳ್ಳಿ ರಾಯಣ್ಣ, ಇಪ್ಪತ್ತೇಳು ಅಲ್ಲೂರಿ ಸೀತಾರಾಮ ರಾಜು, ಇಪ್ಪತ್ತೆಂಟು ಪಿಂಗಲಿ ವೆಂಕಯ್ಯ, ಇಪ್ಪತ್ತೊಂಬತ್ತು ಬಿಪಿನ್ ಚಂದ್ರಪಾಲ್, ಮೂವತ್ತು ಕಮಲಾ ನೆಹರು, ಮೂವತ್ತೊಂದು ಕಸ್ತೂರ್ಬಾ ಗಾಂಧಿ, ಮೂವತ್ತ ಎರಡು ಸರೋಜಿನಿ ನಾಯ್ಡು, ಮೂವತ್ತ್ಮೂರು ಮೀರಾಬೆನ್, ಮೂವತ್ತ್ನಾಲ್ಕು ಬೇಗಂ ಹಜರತ್ ಮಹಲ್, ಮೂವತ್ತೈದು ಉಷಾ ಮೆಹ್ತಾ, ಮೂವತ್ತಾರು ಉಯ್ಯಾಲವಾಡ ನರಸಿಂಹರೆಡ್ಡಿ, ಮೂವತ್ತ ಏಳು ಪುರುಷೋತ್ತಮ್ ದಾಸ್ ಟಂಡನ್, ಮೂವತ್ತೆಂಟು ಬಟುಕೇಶ್ವರ್ ದತ್, ಮೂವತ್ತೊಂಬತ್ತು ಪಂಡಿತ್ ಮದನ ಮೋಹನ್ ಮಾಳವೀಯ, ನಲವತ್ತು ತಾತ್ಯಾ ಟೋಪೆ.
ನಲವತ್ತೊಂದು ಬಂಕಿಮಚಂದ್ರ ಚಟ್ಟೋಪಾಧ್ಯಾಯ, ನಲವತ್ತೆರಡು ಮದನ್ ಲಾಲ್ ಧಿಂಗ್ರಾ, ನಲವತ್ತ್ಮೂರು ನಾನಾ ಸಾಹೇಬ್, ನಲವತ್ತ್ನಾಲ್ಕು ಕೆ ಕಾಮರಾಜ್, ನಲವತ್ತೈದು ರಾಣಿ ಅಬ್ಬಕ್ಕ, ನಲವತ್ತಾರು ತಾರಾರಾಣಿ ಶ್ರೀವಾಸ್ತವ್, ನಲವತ್ತೇಳು ಲಾಲ್ ಬಹದ್ದೂರ್ ಶಾಸ್ತ್ರಿ, ನಲವತ್ತೆಂಟು ಸಚೀಂದ್ರ ಬಕ್ಷಿ, ನಲವತ್ತೊಂಬತ್ತು ಡಾಕ್ಟರ್ ರಾಜೇಂದ್ರ ಪ್ರಸಾದ್, ಐವತ್ತು ಡಾಕ್ಟರ್ ಜಾಕಿರ್ ಹುಸೇನ್, ಐವತ್ತೊಂದು ವಿನೋಬಾ ಭಾವೆ, ಐವತ್ತೆರಡು ಅರಬಿಂದೋ ಘೋಷ್, ಐವತ್ತ್ಮೂರು ಮೊರಾರ್ಜಿ ದೇಸಾಯಿ, ಐವತ್ತ್ನಾಲ್ಕು ಸುಬ್ರಹ್ಮಣ್ಯ ಭಾರತಿ, ಐವತ್ತೈದು ನಿಟ್ಟೂರು ಶ್ರೀನಿವಾಸರಾವ್, ಐವತ್ತಾರು ಸಾವಿತ್ರಿಬಾ ಫುಲೆ. ಇದಿಷ್ಟು ಐವತ್ತಕ್ಕೂ ಹೆಚ್ಚು ಭಾರತದ ಭಾರತದ ಸ್ವಾತಂತ್ರ್ಯ ಹೋರಾಟಗಾರರ ಹೆಸರುಗಳು. ಧನ್ಯವಾದಗಳು.